Audio Jungle. Audio Jungle.
Outskirts Chinnasandra ಅಲ್ಲಿ ಹೈವೇ ಪಕ್ಕದಲ್ಲಿ ಒಂದು ಪ್ರೋಗ್ರಾಮ್ 6ನೇ ತಾರೀಕಿಗೆ 6 ಅಕ್ಟೋಬರ್ ಆರ್ಗನೈಸ್ ಆಗ್ತದೆ. ಈ ಪ್ರೋಗ್ರಾಮ್ ಬೇಸಿಕ್ಲಿ ನಮ್ಮ Supreme Court retired justice Shri Gopal ಗೌಡದು birthday ಸೆಲೆಬ್ರೇಷನ್ದು program ಇದೆ. ಈ ಥರ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ಆ ಪ್ರೋಗ್ರಾಮಲ್ಲಿ ಆಂಧ್ರ ಪ್ರದೇಶ್ deputy cm Shri Pavan Kalyan ಅವರಿಗೆ ಕೂಡ ಇನ್ವೈಟ್ ಮಾಡಿದ್ದಾರೆ. ಈ ಥರ ಮಾಹಿತಿ ಬಂದಿದೆ. ಆಕ್ಕೋಸ್ಕರ ಬಂದೋಬಸ್ತ್ ರೆಡಿ ಮಾಡ್ತಾ ಇದ್ದೀವಿ ನಾವು. ಸಿನ್ಸ್ ಅವರು ಫಿಲ್ಮ್ ಆ್ಯಕ್ಟರ್ ಕೂಡ ಇದ್ದಾರೆ, ತುಂಬ ಫ್ಯಾನ್ ಫಾಲೋಯಿಂಗ್ ವಗೇರ ಇದೆ. ಈ ಕಾರಣ ಬಗ್ಗೆ ನಾವು ಅಲ್ಲಿ ಹೋಗಿ ಬಂದೋಬಸ್ತ್ ವ್ಯವಸ್ಥೆ ಇವತ್ತು ನೋಡಿದ್ದೀವಿ. ಮತ್ತು ನಮ್ಮ ಸೈಡಿಂದ ಏನೇನು ವ್ಯವಸ್ಥೆ ಆಗಬೇಕು, ಏನೇನು ಪ್ರಿಕಾಷನ್ಸ್ ತಗೋಬೇಕು, ಅದು ಎಲ್ಲ ನಾವು ನಮ್ಮ ಸೈಡಿಂದ ನೋಟಿಸ್ ಕೊಟ್ಟಿದ್ದೀವಿ. ಮತ್ತು ಸಿನ್ಸ್ ರೀಸೆಂಟ್ ಟೈಮಲ್ಲಿ RCBದು ಇನ್ಸಿಡೆಂಟ್ ಆಯಿತು, ಸ್ಟ್ಯಾಂಪೀಡ್ದು. ಆಮೇಲೆ ಈಗ ಜಸ್ಟ್ ಲಾಸ್ಟ್ ವೀಕ್ ಕರೂರ್ ತಮಿಳ್ನಾಡು ಅಲ್ಲಿ ಕೂಡ ಒಂದು ಸ್ಟ್ಯಾಂಪೀಡ್ ಆಗಿದೆ. ಆ ವಿಚಾರ ಬಗ್ಗೆ ಸ್ವಲ್ಪ ನಾವು ಎಲ್ಲರೂ ಏನೇನು ಕ್ರಮ ತಗೋಬೇಕು, ಈ ಹೇಗೆ ಥರ ವ್ಯವಸ್ಥೆ ಮಾಡಬೇಕು, ಈ ನಮ್ಮಲ್ಲಿ ಪ್ರೋಗ್ರಾಮ್ ಪೀಸ್ಫುಲಿ ಆಗುತ್ತೆ, ಈ ವಿಚಾರ ಬಗ್ಗೆ ಆರ್ಗನೈಸರ್ಸ್ ಜೊತೆಗೆ ನಾವು ಮಾತಾಡಿದ್ದೀವಿ.
ಎಷ್ಟು ಜನ?
ಈ ಆರ್ಗನೈಸರ್ಸ್ ಪ್ರಕಾರ ಅವರು 25,000 to 30,000 ಜನದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಸಿಬ್ಬಂದಿ ಹಾಕಿ ಚೆನ್ನಾಗಿ ಬಂದೋಬಸ್ತ್ ಮಾಡ್ತೀವಿ.